ಕೆರೆಯಲ್ಲಿ ಆಟವಾಡೋಕೆ ಹೋಗಿದ್ದ ಬಾಲಕರು ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನ ಜ್ಞಾನಭಾರತಿಯಲ್ಲಿ ನಡೆದಿರುವಂತಹ ದುರ್ಘಟನೆ ಇದು. ವಿಶ್ವೇಶ್ವರಯ್ಯ ಲೇಔಟ್ ಕೆರೆಯಲ್ಲಿ ನಡೆದಿರುವಂತಹ ಘಟನೆ. ಆಟ ಆಡೋಕೆ ಅಂತ ಕೆರೆ ಹತ್ರ ಹೋಗಿದ್ದಾರೆ ಹುಡುಗರು. ಬೆಂಗಳೂರಿನ ಜ್ಞಾನಭಾರತಿಯಲ್ಲಿ ನಡೆದಿರುವಂತಹ ಘಟನೆ. ನಿನ್ನೆ ಸಂಜೆ ಕೆರೆ ಹತ್ರ ಮೂರು ಜನ ಹುಡುಗರು ಆಟ ಆಡ್ತಾ ಇದ್ರು. ಅಣ್ಣ ತಮ್ಮ ಇಬ್ರು ಕೆರೆಯಲ್ಲಿ ಈಜಾಡ್ತಾ ಇದ್ರು. ಇಬ್ರು ಮುಳುಗೋದನ್ನ ನೋಡ್ತಾ ಇದ್ದ ಒಬ್ಬ ಬಾಲಕ ಪೋಷಕರಿಗೆ ಈ ವಿಷಯವನ್ನ ಆ ಬಾಲಕ ತಿಳಿಸಿದ್ದಾನೆ. ಪೋಷಕರು ಬಂದು ರಕ್ಷಣೆ ಮಾಡುವಂತ ಸಂದರ್ಭದಲ್ಲಿ ಆರು ವರ್ಷದ ಬಾಲಕ ಸಂಜಯ್ ಸಾವನ್ನಪ್ಪಿದ್ದಾನೆ. ಈಗ ಜಗನ್ನಾಥ್ ಕೂಡ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ. ಸುಬ್ರಹ್ಮಣ್ಯಂ ದಂಪತಿಯ ಇಬ್ರು ಮಕ್ಕಳಿಯವರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ತಂದೆ ಗಾರೆ ಕೆಲಸ ಮಾಡ್ತಾ ಇದ್ರು, ತಂದೆ ತಾಯಿ ಕಂಪನಿಯಲ್ಲಿ ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾ ಇದ್ರು. ಇಲ್ಲಿ ಕೆರೆಯಲ್ಲಿ ಆಟ ಆಡೋಕೆ ಅಂತ ಹುಡುಗರು ಹೋಗಿದ್ದಾರೆ. ಇಬ್ರು ಈಜ್ತಾ ಇದ್ರು. ಇದನ್ನ ನೋಡಿದ್ದ ಮತ್ತೊಬ್ಬ, ಅಂದ್ರೆ ಇವ್ರು ಮುಳುಗ್ತಿರೋದನ್ನ ತಕ್ಷಣಕ್ಕೆ ಮಾಹಿತಿ ಕೊಟ್ಟಿದ್ದಾನೆ ಆ ಹುಡುಗ ಹೋಗಿ ಪೇರೆಂಟ್ಸ್ಗೆ. ಅವ್ರು ಬಂದು ಇವ್ರನ್ನ ರಕ್ಷಣೆ ಮಾಡುವಷ್ಟರಲ್ಲಿ ಸಾವನ್ನಪ್ಪಿದ್ದಾರೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಇಬ್ರು ಹುಡುಗರು ಈಜೋಕೆ ಹೋಗಿದ್ರಲ್ಲ, ಆ ಸಂದರ್ಭದಲ್ಲಿ ದೊಡ್ಡವರಲ್ಲಿ ಯಾರು ಇರ್ಲಿಲ್ವಂತ, ಘಟನೆ ಹೆಂಗಾಯ್ತಂತೆ?
ಶರ್ಮಿತಾ, ಏನು ಕೆರೆ ಬಳಿ ಆಟ ಆಡಲು ಹೋದಂತ ಇಬ್ಬರು ಬಾಲಕರೇನಿದ್ರೆ ಅವರು ಕೆರೆಯಲ್ಲಿ ಈಜೋದಕ್ಕೆ ನಿನ್ನೆ ಸಂಜೆ ಹಿಡಿದ ಪರಿಣಾಮವಾಗಿ ಆ ಇಬ್ರು ಕೂಡ ಕೆರೆಯಲ್ಲಿ ಮುಳುಗ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಅವ್ರ ಜೊತೆ ಹೋಗಿದ್ದಂತ ಮತ್ತೊಬ್ಬ ಬಾಲಕ ಏನು ಇವ್ರು ಮುಳುಗೋದನ್ನ ನೋಡಿ ಅವರ ಪೇರೆಂಟ್ಸ್ಗೆ ಒಂದು ಮಾಹಿತಿಯನ್ನ ಕೊಡ್ತಾನೆ. ನಂತರ ಪೇರೆಂಟ್ಸ್ ಬಂದು ಅವರನ್ನ ರಕ್ಷಣೆ ಮಾಡೋದ್ರಲ್ಲಿ ಒಬ್ಬ ಬಾಲಕ ಅಲ್ಲೇ ಸ್ಥಳದಲ್ಲೇ ಸಾವನ್ನಪ್ಪಿರೋದು. ಮತ್ತೊಬ್ಬ ಬಾಲಕ ಸ್ವಲ್ಪ ನೀರನ್ನ ಸೇವಿಸಿ ಒಂದು ಅಸ್ವಸ್ಥನಾಗಿರ್ತಾನೆ. ನಂತರ ಆತನನ್ನ ಆಸ್ಪತ್ರೆಗೆ ದಾಖಲಿಸಿದಾಗ ಇವತ್ತು ಬೆಳಿಗ್ಗೆ ಆತ ಕೂಡ ಸಾವನ್ನಪ್ಪಿದ್ದಾನೆ. ಇಬ್ರು ಬಾಲಕರೇನಿದ್ರೆ ಒಬ್ಬ ಜಗನ್ನಾಥ್ ಅಂತೇಳಿ ಮತ್ತೊಬ್ಬ ಸಂಜಯ್ ಅಂತೇಳಿ ಇಬ್ರು ಕೂಡ ಏನು ಅಣ್ಣ ತಮ್ಮಂದಾಗಿದ್ರು. ಒಟ್ಟಿಗೆ ಮೂವರು ಬಾಲಕರು ನಿನ್ನೆ ಸಂಜೆ ಕೆರೆ ಬಳಿ ಹೋಗಿರುವಂತ ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿದೆ. ಅವರ ತಂದೆ ಸುಬ್ರಹ್ಮಣ್ಯ ಅಂತೇಳಿ ಅವರು ಗಾರೆ ಕೆಲಸವನ್ನ ಮಾಡ್ತಾ ಇರ್ತಾರೆ. ಮತ್ತೆ ತಾಯಿ ಪ್ರೈವೇಟ್ ಕಂಪ್ನಿಯಲ್ಲಿ ಒಂದು ಹೌಸ್ ಕೀಪಿಂಗ್ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ನಿನ್ನೆ ಇಬ್ರು ಕೂಡ ಕೆಲಸಕ್ಕೆ ಹೋಗಿದ್ದಂತ ಕೆಲಸಕ್ಕೆ ಹೋಗಿ ವಾಪಸ್ ಬಂದ ಸಂದರ್ಭದಲ್ಲಿ ಮನೆ ಬಳಿ ಆಟ ಆಡ್ಕೊಂಡಿರುವಂತ ಸಮಯದಲ್ಲಿ ಇವರು ಮನೆಯಿಂದ ಆ ಕೆರೆಗೆ ಹೋಗಿ ಒಂದು ಈಜೋದಕ್ಕೆ ಹೋದ ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿರೋದು. ಸದ್ಯ ಈಗಾಗಲೇ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಈಗ ಒಂದು ಪ್ರಕರಣ ಕೂಡ ದಾಖಲಾಗಿದೆ. ಮತ್ತೆ ಇದ್ರ ಬಗ್ಗೆ ಒಂದು ತನಿಖೆಯನ್ನ ಕೂಡ ಮಾಡ್ತಾ ಇದ್ದಾರೆ ಶರ್ಮಿತಾ.
Thank you ಈ ಕ್ಷಣದ ಮಾಹಿತಿಗೆ. ಸಿಎಂ ತವರಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಕಾಟ ನಿಲ್ತಾ ಇಲ್ಲ. ಸಾಲದ ಕಂತು ಕಟ್ಟಿಲ್ಲ ಅಂತ ಹೇಳಿ ಮನೆಯನ್ನ ಜಪ್ತಿ ಮಾಡಿದ್ದಾರೆ. ನಂಜನಗೂಡು ತಾಲೂಕಿನ ಕಂದೇಗಾಲ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಮನೆ ನಿರ್ಮಾಣಕ್ಕೆ ಅಂತೇಳಿ ಸುಮಾರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಸಾಲವನ್ನ ಮಾಡ್ಕೊಂಡಿತ್ತು ಕುಟುಂಬ. ಇಕ್ವಿಟಾಸ್ ಸ್ಮಾಲ್ ಫಿನಾನ್ಸ್ ನಲ್ಲಿ ಸಾಲವನ್ನ ಮಾಡಿದ್ರು ಚಿನ್ನಸ್ವಾಮಿ ಕುಟುಂಬ. ಹತ್ತೊಂಬತ್ತು ಕಂತನ್ನ ಕಟ್ಟಿತ್ತು ಕೂಡ. ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಸಾಲ ಮರುಪಾವತಿಯನ್ನ ಕುಟುಂಬ ಮಾಡಿತ್ತು. ಪಡ್ಕೊಂಡಿದ್ದು ಎರಡು ಲಕ್ಷದ ಎಪ್ಪತ್ತು ಸಾವಿರ, ಅದರಲ್ಲಿ ಒಂದ್ ಲಕ್ಷದ ಎಂಬತ್ತೊಂಬತ್ತು ಸಾವಿರ ಸಾಲವನ್ನ ಮರುಪಾವತಿ ಮಾಡಿದ್ದಾರೆ. ಚಿನ್ನಸ್ವಾಮಿ ಪತ್ನಿ ಕೂಡ ಇಕ್ವಿಟಾಸ್ ಫಿನಾನ್ಸ್ ನಲ್ಲಿ ಗುಂಪು ಸಾಲವನ್ನ ಪಡ್ಕೊಂಡಿದ್ರು. ಮನೆ ಸಾಲವನ್ನ ಗುಂಪು ಸಾಲಕ್ಕೆ ವಜಾ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಕುಟುಂಬದವರು ಆರೋಪವನ್ನ ಮಾಡ್ತಾ ಇದ್ದಾರೆ. ನಂಜನಗೂಡು ತಾಲೂಕಿನ ಕಂದೇಗಾಲದಲ್ಲಿ ಮೈಕ್ರೋ ಫಿನಾನ್ಸ್ ಸಿಬ್ಬಂದಿಯ ಒಂದು ಕಿರುಕುಳ ಮುಂದುವರೆದಿದೆ. ಮನೆ ನಿರ್ಮಾಣಕ್ಕೆ ಸಾಲವನ್ನ ಪಡ್ಕೊಂಡಿದ್ರು. ಸಾಲ ಮರುಪಾವತಿ ಮಾಡದ ಹಿನ್ನೆಲೆಯಲ್ಲಿ ಅದನ್ನ ಜಪ್ತಿ ಮಾಡ್ಕೊಂಡಿದ್ದಾರೆ. ಆ ನೋಟಿಸ್ ಅನ್ನ ಅಂಟಿಸಿರೋದನ್ನು ಕೂಡ ದೃಶ್ಯಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ.
ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಕ್ವಿಟಾಸ್ ಎಂಬ ಫೈನಾನ್ಸಲ್ಲಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಸಾಲ ಪಡೆದಿದ್ದು. ಅದಕ್ಕಾಗಿ ಹತ್ತೊಂಬತ್ತು ತಿಂಗಳು ಡ್ಯೂ ಇದೆ ಅಂತೇಳಿ ಹತ್ತೊಂಬತ್ತು ತಿಂಗಳು ಕಂತು ಕಟ್ಟಿದ್ದು. ಒಂಬತ್ತು ತಿಂಗಳು ಡ್ಯೂದ ಗುಂಡ್ಲುಪೇಟೆ ಶಾಖೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅರವತ್ತೊಂಬತ್ತು ಸಾವಿರನ. ಇವರು ನೋಟಿಸ್ ಕಳಿಸಿದ್ರು, ಒಂದು ನೋಟಿಸ್ ಕಳಿಸಿಲ್ಲ ಅಂತೇಳಿ ನಿನ್ನೆ ಬಂದ್ಬಿಟ್ಟು ನಮ್ಮ ಮನೇಲಿ ನಮ್ಮ ಮಿಸ್ಸಸ್ಸು ನಮ್ಮ ತಾಯಿಯವರೆಲ್ಲ ಕೂಲಿಗೆ ಹೋಗಿದ್ರು. ನಾನು ಕೂಲಿ ಕೆಲಸ ಮಾಡ್ತಾಯಿದ್ದೆ ಮೈಸೂರಲ್ಲಿ. ಏಕಾಏಕಿ ಬಂದು ಇವರು ಸೀಜ್ ಮಾಡಿಬಿಟ್ಟು ಮತ್ತೆ ಬಂದೆಲ್ಲ ಕೇಳಿದಾಗ ಬೆಳಿಗ್ಗೆ ಆಗೋದೇ ಇಲ್ಲ ಅಂತೆಲ್ಲ ಹೇಳಿ ಈಗ ನಮ್ಮ ಕುಟುಂಬ ಬೀದಿಗೆ ಬಂದಿದೆ ಸರ್. ಇದೇ ಥರ ಆದರೆ ನಾನು ಎಲ್ಲೋಗಿ ಬದುಕೋದು? ಇದಕ್ಕೆ ಸ ಸ್ವಲ್ಪ ಅವಕಾಶ ಮಾಡಿ ನನಗೆ ಕಾನೂನು ಪ್ರಕಾರವಾಗಿ ನನಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊಳ್ತೀನಿ.
ಕಂದೇಗಾಲ ಗ್ರಾಮದ ಚಿನ್ನಸ್ವಾಮಿನವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾಲ ತಗೊಂಡಿದ್ದಾರೆ ಇಕ್ವಿಡ್ ಫೈನಾನ್ಷಿಯಲಲ್ಲಿ. ಸಾಲ ತಗೊಂಡು ಈಗಾಗಲೇ ಅವರು ಹಲವಾರು ಕಂತು ಕಟ್ಟಿದ್ದಾರೆ, ಇನ್ನೂ ಕೆಲವು ಕಂತು ಉಳಿಕೆ ಇದೆ. ಅದು ಸಂಬಂಧಪಟ್ಟಾಗ ಕೂಡ ಅವರು ನಾವು ಕಟ್ತೀವಿ ಅಂತ ಕೂಡ ಸಂಬಂಧಪಟ್ಟ ದಂಡಾಧಿಕಾರಿ ತಹಸೀಲ್ದಾರ್ ಹತ್ರ ಕೂಡ ಮಾತಾಡಿದರು. ಆದರೂ ಕೂಡ ಏಕಾಏಕಿ ಯಾವುದೇ ನೋಟಿಸ್ಗಳನ್ನ ಕೂಡ ಮಾಡದೆ ಈ ಫೈನಾನ್ಸಿಯಲ್ ಏನು ಮೈಕ್ರೋ ಫೈನಾನ್ಸಿಯಲ್ ಉಡ್ತ್ಕೊಂಡಿವೆ ಇವತ್ತು ಬಂದು ಅವ್ರ ಮನೇನ ನಿನ್ನೆ ಸೀಜ್ ಮಾಡಿ, ಅಟ್ಲೀಸ್ಟ್ ಅವ್ರ ಮನೆಯವರು ಯಾರೂ ಇಲ್ಲ, ಎಲ್ಲ ಕೂಲಿಗೆ ಹೋಗಿದ್ದಾರೆ, ಮನೇನ ಸೀಜ್ ಮಾಡಿದ್ದಾರೆ. ಸೀಜ್ ಮಾಡಿ ಬೀಗ ಹಾಕಿ ಹೋಗಿದ್ದಾರೆ. ಬೀಗ ಹಾಕೋದ ಅನಂತರ ಏನಾಗಿದೆ ಅಂದರೆ ಪಾಪ ಅವರು ಮಲಿಕಳಕ್ಕೆ ಮನೆ ಇಲ್ಲ, ಆ ಕಂದೇಗಾಲದ ದೇವಸ್ಥಾನದ ಮುಂದೆ ಮಲಗಿದ್ದಾರೆ ರಾತ್ರಿ ಎಲ್ಲ. ಈ ರೀತಿ ಆರ್ ಬಿ ಐ ಡೈರೆಕ್ಷನ್ ಇದೆ, ರಾಜ್ಯ ಸರ್ಕಾರ ಕೂಡ ಡೈರೆಕ್ಷನ್ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂದರೆ ಯಾವುದೇ ಮೈಕ್ರೋ ಫೈನಾನ್ಸಿಯಲ್ಗಳು ರೈತರಿಗೆ ತ ಯಾರು ಸಾಲಗಾರರು ಇದ್ದಾರೆ, ಸಾಲ ತಗೊಂಡಿದ್ದಾರೆ, ಅವ್ರಿಗೆ ಯಾವುದೇ ಕಿರುಕುಳ ಆಗಲಿ ತೊಂದರೆ ಕೊಡಬಾರ್ದು ಅಂತ ಆದೇಶ ಇದ್ದರೂ ಕೂಡ ಈ ಇಕ್ವೆಡ್ ಫೈನಾನ್ಸಿಯಲ್ ಅಂತ ಏನಿದೆ ಮೈಕ್ರೋ, ಇವರು ತುಂಬ ತೊಂದರೆ ಕೊಟ್ಟು ಅವರು ಸೂಸೈಡ್ ಮಾಡೋ ಮಟ್ಟಕ್ಕೆ ಸೊ ಆಗಿದ್ದಾರೆ. ಇದು ಏನು ಇವತ್ತು ನಿನ್ನೆ ಸೀಜ್ ಮಾಡಿದ್ದಾರೆ, ಸೀಜ್ ಮಾಡಿರೋರು ಮತ್ತು ಅಲ್ಲಿ ಯಾರ್ಯಾರು ಬಂದಿದ್ರು ಪೊಲೀಸು, ಅವ್ರ ಮೇಲೆಲ್ಲ ಕ್ರಮ ತಕ್ಕಬೇಕು ಅಂತ ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ.
ಚಿನ್ನಸ್ವಾಮಿ ಅಂತಕ್ಕಂಥ ವ್ಯಕ್ತಿ ವಿಕ್ಟ್ಯಾಕ್ಸ್ ಅಂತ ಫೈನಾನ್ಸ್ ನಂಜನಗೂಡು ಈ ಫೈನಾನ್ಸಲ್ಲಿ ಸಾಲ ಪಡೆದಿದ್ದು, ಗೃಹ ಸಾಲ ಪಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಸುಮಾರು ಹತ್ತೊಂಬತ್ತು ಕಂತುಗಳ ಇ ಎಮ್ ಐಗಳಲ್ಲಿ ಎಲ್ಲ ಕ್ಲಿಯರ್ ಮಾಡ್ಕೊಂಬಂದಿದ್ದಾರೆ. ಆ ಕ್ಲಿಯರ್ ಮಾಡ್ಕೊಂಡಿರೋ ಕಂತಲ್ಲಿ ಒಂಬತ್ತು ಕಂತುಗಳನ್ನ ಡಿವ್ ಇದೆ ಅಂತೇಳಿ ಅವರ ಏನು ಮಿಸ್ಸಸ್ ಇದ್ದಾರೆ, ಅವರು ಕೂಡ ಗುಂಡ್ಲುಪೇಟೆ ಒಂದು ವಿಕೆಟೆಕ್ಸ್ ಒಂದು ಸಮ ಸಂಘದಲ್ಲಿ ಗುಂಪು ಸಾಲ ಅಂತೇಳಿ ತಗೊಂಡು ಪಡ್ಕೊಂಡಿದ್ದಾರೆ. ಆ ಗುಂಪು ಸಾಲಕ್ಕೋಸ್ಕರ ಈ ಈ ಹೌಸಿಂಗ್ ಲೋನ್ ಏನು ಕೊಟ್ಟಿದ್ದಾರೆ ನಂಜನಗೂಡಿನವರು, ಆ ಲೋನ್ ಅಮೌಂಟನ್ನು ಗುಂಡ್ಲುಪೇಟೆ ಶಾಖೆ ಇರ್ತಕ್ಕಂಥವ್ರು ಆ ದುಡ್ಡನ್ನು ಕಟ್ ಮಾಡಿ ಈ ಪಾಪ ಈ ಚಿನ್ನಸ್ವಾಮಿ ಅನ್ನತಕ್ಕಂಥ ವ್ಯಕ್ತಿಯ ಯಾವುದೇ ಥರದ ರೂಲ್ಸ್ಗಳನ್ನ ಬದಿಗೊತ್ತಿವರು ಏಕಸೌಮ್ಯ ತಾರತಮ್ಯ ಮತ್ತು ದರ್ಪಗಳನ್ನ ತೋರಿಸ್ತಕ್ಕಂಥ ಫೈನಾನ್ಸ್ ವಿದ್ ವಿರುದ್ಧ ಫೈನಾನ್ಸ್ ವಿರುದ್ಧ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಆಲ್ರೆಡಿ ಸರ್ಕಾರ ಆದೇಶ ಕೊಟ್ಟಿದೆ, ಆಗಲೂ ಕೂಡ ಇವರು ದರ್ಪಗಳನ್ನ ಮೆರೀತಾ ಇದ್ದಾರೆ. ಕೊನೆಗೆ ಲಾಯರ್ ಮುಖಾಂತರ ನೋಟಿಸ್ ಕೊಟ್ಟು ಸಂಬಂಧಪಟ್ಟ ಠಾಣಾ ಪೊಲೀಸ್ ಇಲಾಖೆಯವರು ಕೂಡ ಹೋಗಿ ಜೊತೆಗೆ ಈ ಒಂದು ಅಮಾನವೀಯ ವಾಸ ಮಾಡ್ತಕ್ಕಂಥ ಮನೆನ ಸೀಸ್ ಮಾಡಿ.